ಧರಣಿ ಮೂಲಕ ನಮ್ಮ ಊರಿನ ಹುರಸಗುಂಡಗಿ ಗ್ರಾಮದ ಜೆ ಜೆ ಎಂ ಯೋಜನೆ ಅಡಿಯಲ್ಲಿ ಸುಮಾರು ಎರಡು ಕೋಟಿ ನಲವತ್ತೆರಡು ಲಕ್ಷ ಅನುದಾನ ನಿಗದಿಪಡಿಸಿತ್ತು. ಈ ಅನುದಾನಕ್ಕೆ ಸಂಬಂಧಪಟ್ಟಂಗೆ ಒಂಬೈನೂರ ಇಪ್ಪತ್ತೆಂಟು ಮನೆಗಳು ಈ ಯೋಜನೆಯಲ್ಲಿ ಸಮೀಕ್ಷೆ ಮಾಡಿ ಆಯ್ಕೆ ಮಾಡಿಕೊಂಡಿದ್ರು ದಾಖಲೆ ಹೇಳ್ತವೆ. ಅದರಲ್ಲಿ ಎಂಟುನೂರ ಮೂವತ್ತೊಂಬತ್ತು ಮನೆಗಳನ್ನು ನಾವು ಈ ಯೋಜನೆಗೆ ನಳದ ನೀರು ಸೌಕರ್ಯ ಕಲ್ಪಿಸಿದ್ದೀವಿ ಅಂತ ದಾಖಲೆಗಳು ಹೇಳ್ತವೆ. ಬಟ್ ಅಲ್ಲಿ ಏನಾಗಿದೆ ವಾಸ್ತವದಲ್ಲಿ ಅಂದರೆ ಎಂಟುನೂರ ಐವತ್ತೊಂಬತ್ತು ಮೂವತ್ತೊಂಬತ್ತು ಮನೆಗಳಲ್ಲಿ ಕಟ್ಟಡ ನಿರ್ಮಾಣ ಆಗಿಲ್ಲ. ಇದನ್ನು ನಾವು ಮಾಹಿತಿ ಹಕ್ಕಿನಡಿ ನಾವು ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯವರು ಕೇಳಿದಾಗ ಕರ ವಸೂಲಿಗಾರರಿಂದ ಅವರು ಸರ್ವೆ ಮಾಡಿಸಿ ಇಲ್ಲಿ ಕಟ್ಟಡ ಆಗಿರ್ತಕ್ಕಂಥ ಕೇವಲ ಐನೂರ ಮೂವತ್ತು ಮನೆಗಳು ಮಾತ್ರ ಕಟ್ಟಡ ಹೊಂದ್ಯಾವ, ಆದರೆ ಎಂಟುನೂರ ಮೂವತ್ತು ಮನೆಗಳು ಇಲ್ಲ ಅನ್ನೋಂಥದ್ದನ್ನು ನಮ್ಗೆ ಸ್ಪಷ್ಟಪಡಿಸಿದ್ರು ಮೊನ್ನೆ ಏಳು ಸಾವಿರ ದಾಖಲೆಗಳು ಎಂಟುನೂರ ಮೂವತ್ತೊಂಬತ್ತು ಹೇಳ್ತವೆ, ಅಲ್ಲಿ ಕಟ್ಟಡ ಇರೋಂಥವು ಐನೂರ ಮೂವತ್ತು ಮಾತ್ರ ಇದಾವೆ ಅಂತ ಹೇಳ್ತವೆ. ಇನ್ನುಳಿದ ಖಾಲಿ ನಿವೇಶನಗಳಲ್ಲಿ ನಾವು ಕೊಟ್ಟಿದ್ದೀವಿ ಅಂತ ಇವರು ಒಂದು ವಿಚಾರ. ಇರೋ ಸತ್ಯನೇ ಹೇಳ್ಬೇಕಲ್ಲ, ಖಾಲಿ ನಿವೇಶನಗಳಲ್ಲಿ ಕೊಟ್ಟರು ಕೂಡ ಅದಕ್ಕೆ ಯಾವುದೇ ಸುರಕ್ಷತೆ ಇಲ್ಲ. ಆ ನಳಕ್ಕೆ ಆ ಮನೆ ಮಾಲಕನೇ ಇಲ್ಲ ಅಂದಮೇಲೆ ಆ ನಳ ಯಾವತ್ತಿನಾಗ ಸುರಕ್ಷಿತವಾಗಿರ್ತದೆ? ಅಲ್ಲಿ ಮುರಿದು ಹೋಗ್ಯಾವ, ಈಗ ಇನ್ನು ನೀರೇ ಚಾಲು ಆಗಿಲ್ಲ, ಮುರಿದು ಹೋಗಿಬಿಟ್ಟವ. ಮೀಟ್ರ್ ಬಾಕ್ಸ್ ಎಲ್ಲ ಕಳಪೆ ಮಟ್ಟದವ, ಮೀಟ್ರ್ ಬಾಕ್ಸ್ ಎಲ್ಲ ಲಾಸ್ಟ್ ಗುಜರಿಗೆ ಹೋಗಂತವ, ಎಲ್ಲಾನು ಕೂಡ ಕಳಪೆ ಮಟ್ಟದ ಕಾಮಗಾರಿನ ಸಂಬಂಧಪಟ್ಟ ಆ ಗುತ್ತಿದಾರ ನಿರ್ವಹಿಸಲ್ಲ. ಆ ಗುತ್ತಿದಾರ ನಿರ್ವಹಿಸೋದಕ್ಕೆ ಸಾಥ್ ನೀಡಿದ್ರು ಸಂಬಂಧಪಟ್ಟ ಜೈಗಳು, ಇಂಜಿನಿಯರ್ಗಳು. ಬಿಲ್ ಬರೆಯೋದ್ರ ಮೂಲಕ ಹಣನ ಯಾವ ರೀತಿ ವ್ಯವಸ್ಥಿತವಾಗಿ ತಿಂದು ಹಾಕಬೇಕು ಅನ್ನೋಂಥದ್ದನ್ನು ಅವರು ಸೃಷ್ಟಿ ಮಾಡಿದ್ರು ಬಿಲ್ಗಳು. ಆಮೇಲೆ ಒಂದು ನೀರಿನ ಟ್ಯಾಂಕ್, ಹೊಸ ಟ್ಯಾಂಕ್ ನಿರ್ಮಾಣ ಮಾಡ್ಬೇಕಂತ ಎಸ್ಟಿಮೇಟಲ್ಲಿದೆ. ಎಸ್ಟಿಮೇಟಲ್ಲಿರೋ ಟ್ಯಾಂಕನ್ನು ಸ್ವಲ್ಪ ಪ್ರಗತಿ ತೋರಿಸಿದೀವಿ ಅನ್ನೋ ರೀತಿಯಲ್ಲಿ ಅದನ್ನು ಎಕ್ಸ್ಕವೇಷನ್ ಮಾಡ್ಯಾರ ಅದು ಮುಂದೆ ಕಾಮಗಾರಿ ಜಾಗದಾಗ. ಆದ್ರೆ ಹಳೆ ಟ್ಯಾಂಕಿಗೆ ಅದು ಕಲೆಕ್ಷನ್ ಕೊಟ್ಬಿಟ್ಟಾರೆ. ಆ ಹಳೆ ಟ್ಯಾಂಕ್ ಒಂದು ಲಕ್ಷ ಅದಕ್ಕೆ ಪ್ರಾವಿಷನ್ ಇಟ್ಕೊಂಡಾರೆ, ಪ್ಲಾಸ್ಟ್ರು ಪೇಂಟಿಂಗು ಹಾಗೆ ಹೀಗೆ ದುರಸ್ತಿ ಹೆಸರು ಅಲ್ಲಿ ಇಟ್ಟರು ಕೂಡ ಬರೇ ಪೇಂಟಿಂಗ್ ಮಾತ್ರ ಹೊಡೆದ್ಬಿಟ್ಟು ಯಾವುದೇ ಪ್ಲಾಸ್ಟರ್ ಮಾಡಿಲ್ಲ. ನಾವು ಖುದ್ದಾಗಿ ಬಂದು ನೋಡ್ಬೋದು, ಯಾರಾದ್ರೂ ಬಂದು ನೋಡ್ಬೋದು. ಮತ್ತು ಇರೋಂಥ ರಸ್ತೆಗಳಲ್ಲಿ ರಸ್ತೆ ಪಕ್ಕದಲ್ಲಿ ನಾವು ಈ ಪೈಪ್ ಲೈನಿಗೆ ಜಾಗ ಅಳವಡಿಸ್ಕೊಳ್ಬೇಕು ಹೊರತಾಗಿ ಅಲ್ಲಿ ಜಂಗಲ್ ಕಟ್ಟಿಂಗ್ ಕಡೆಯೋದನ್ನ ಯಾಕಪ್ಪ ಮಾಡೋದು ಅಂತ ತಿಳ್ಕೊಂಡು ರಸ್ತೆ ಮಧ್ಯದಲ್ಲೇ ತೊಗೊಂಡೋಗ್ಬಿಟ್ಟಾರೆ ಎಷ್ಟೋ ಕಡೆ ಪೈಪ್ ಲೈನ್, ಜಂಗಲ್ ಕ್ಲಿಯರೆನ್ಸೇ ಮಾಡಿಲ್ಲ. ಹಂಗಿದ್ದಾಗ ನಾಳೆ ಮುಂದೆ ರಸ್ತೆಗಳು ಮಾಡ್ಬೇಕಾಗ್ತದ, ಪೈಪ್ ಹೊಡಿತಿರ್ತಾವ, ಅವಾಗ ಮತ್ತೊಂದು ಸಾರಿ ಮತ್ತೊಂದು ಸಾರಿ ರಸ್ತೆಗಳಿಗೂ ತೊಂದರೆ ಆಗ್ತದ, ನಳಕ್ಕೂ ತೊಂದರೆ ಆಗ್ತದ. ಈ ರೀತಿ ಅನೇಕ ಕಳಪೆ ಮಟ್ಟದ ಕಾಮಗಾರಿನ ಅಲ್ಲಿ ನಿರ್ವಹಿಸ್ಯಾರ. ಇದನ್ನು ನೋಡಿ ಮತ್ತು ಇದಲ್ಲದೆ ನಮ್ಮ ಎಸ್ ಸಿ ಜನಗಳ ಮನೆಗಳು ಬಹುತೇಕ ಅತ್ಯಧಿಕ ಜನಸಂಖ್ಯೆ ಇದ್ದೀವಿ ನಾವು, ನಮಗೆ ನೀರೇ ಇಲ್ಲ ಇನ್ನತನ. ಇಷ್ಟು ಖರ್ಚು ಬಿದ್ದರೂ ಕೂಡ ನೀರೇ ಇಲ್ಲ. ನೀರಿಲ್ಲ ಅಂದ್ರೆ ಅರ್ಥ ಏನು? ಮತ್ತು ಈ ಯೋಜನೆದ ಅರ್ಥ ಏನು? ಹರ್ ಘರ್ ಜಲ್, ಮನೆ ಮನೆಗೆ ನಳ. ಮನೆಯೇ ಇಲ್ಲ ಅಂದಮೇಲೆ ನೀವು ನಳ ಎಲ್ಲಿ ಕಲ್ಪಿಸ್ತೀರಿ? ಅದಕ್ಕೆ ಮುಂದೆ ಯಾವಾಗ ಕೂಡಿಸ್ತೀರಿ? ಅದಕ್ಕೆ ಅದು ಯೋಜನೆ ಕಾನ್ಸೆಪ್ಟ್ ಎಲ್ಲ ನಾಶ ಆಗಿ ಹೋಗ್ಯದ. ಇದು ನಮಗೆ ನೋಡಿ ಭಾಳ ಬೇಜಾರಾಗ್ಯದ, ಭಾಳ ಕೆಟ್ಟ ಅನಿಸ್ತದ. ಈ ರೀತಿ ಅಧಿಕಾರಿಗಳು ತಮ್ಮದೇ ಆದಂಥ ಒಂದು ಇದರಲ್ಲಿ ಬರ್ತಾರೆ ಅಂದ್ರೆ ಭಾಳ ಸೋಜಿಗದ ವಿಷಯ ಇದು. ಯಾರು ಕೇಳಲಿಲ್ಲ ಅಂದ್ರೆ ಮತ್ತೆ ಹಿಂಗೆ ಬರ್ಕೊಂಡು ಹಿಂಗೆ ದಾಟಿ ಹೋಗ್ಬಿಡ್ತಾರೆ. ಇದು ಉದಾಹರಣೆ ಅಂತ ಎರಡು ವರ್ಷದಿಂದ ಇದೇ ಜೆ ಜೆ ಎಂ ಯೋಜನೆದಾಗ ಹಬ್ಬಳ್ಳಿ, ಇದೇ ಗ್ರಾಮ ಪಂಚಾಯತಿಯಲ್ಲಿ ಬರ್ತದೆ ಹಬ್ಬಳ್ಳಿ ವಿಲೇಜ್, ಅಲ್ಲಿ ಹೊಸ ನೀರಿನ ಟ್ಯಾಂಕ್ ಪ್ರಾವಿಷನ್ ಅದ.
ನಲ್ವತ್ತು
ಎರಡು ವರ್ಷ ಆದ್ರೂ ಇನ್ನೂ ನೀರಿನ ಟ್ಯಾಂಕ್ ಇಲ್ಲ, ಹಳೆ ಟ್ಯಾಂಕಿಗೆ ಕೊಟ್ಟು ಕನೆಕ್ಷನ್ ಕಂಟಿನ್ಯೂ ಅದ.
ನಲ್ವತ್ತು ಮುಗಿತೇನೆ ನಲ್ವತ್ತು
ಈ ರೀತಿ ಮಾಡೋದ್ರ ಮೂಲಕ ಅಲ್ಲಿ ಏನಿದ್ರು ಕೂಡ ವ್ಯವಸ್ಥಿತವಾಗಿ ಲೂಟಿ ಆಗ್ಯದ ಹಣ.
ನಲ್ವತ್ತು
ಈ ವ್ಯವಸ್ಥಿತವಾಗಿ ಲೂಟಿ ಆಗಿರೋದನ್ನ ಯಾವ ರೀತಿ ತಡೆಗಟ್ತೀರಿ ಗೊತ್ತಿಲ್ಲ. ಮತ್ತು ಈಗಾಗಲೇ ನೀವೇನು ಪ್ರಾವಿಷನ್ ಇಟ್ಕೊಂಡ್ರಿ ಮೊನ್ನೆ ಎ ಡಬ್ಲ್ಯೂ ಸಾಹೇಬ್ರು, ನೀವು ತಂದದಕ್ಕೆಲ್ಲ ಬಿಲ್ಲಿಗೆ ಸೈನ್ ಮಾಡಿ ಕಳಿಸಿದ್ರೆ ಅದು ನೀವು ಕೂಡ ತಪ್ಪಿತಸ್ಥರಾಗ್ತೀರಿ. ಸ್ಪಾಟ್ ನೋಡ್ಲಾರ್ದ, ಜಾಗ ನೋಡ್ಲಾರ್ದ, ಅಲ್ಲಿ ವಾಸ್ತವದಲ್ಲಿ ಮನೆ ಅದಾವೋ ಇಲ್ಲೋ ಮನೆಗಳನ್ನು ನೋಡ್ಲಾರ್ದ ನೀವು ಏಕಾಏಕಿ ಬಿಲ್ಲಿಗೆ ಸೈನ್ ಮಾಡಿ ಬಿಲ್ ಪಾಸ್ ಮಾಡಿ ಕಳಿಸ್ಬಿಟ್ರಿ ಅಂತ ತಿಳ್ಕೊರಿ. ಅದರಿಂದ ನೀವು ಕೂಡ ಜವಾಬ್ದಾರರಾಗ್ತೀರಿ ಅಧಿಕಾರಿಗಳಾಗಿ. ಸ್ಪಾಟಿಗೆ ಹೋಗಿ ನೋಡಿ ಇಲ್ಲಿ ಮನೆ ಅವೋ ಇಲ್ಲೋ, ಎಂಟುನೂರ ಮೂವತ್ತೊಂಬತ್ತು ಮನೆಗಳದ್ದು ನಮ್ಮ ಬಿಲ್ ತಂದಾರ, ಎಂಟುನೂರ ಮೂವತ್ತೊಂಬತ್ತು ಮನೆ ಅವನೋ ಇಲ್ಲೋ, ಅಲ್ಲಿ ಮನೆನೇ ಮೂರು ಐನೂರ ಮೂವತ್ತಾವಂತ ಪಂಚಾಯತ್ ವರದಿ ಕೊಡ್ತದಂದ್ರೆ ನೀವು ಎಂಟುನೂರ ಮೂವತ್ತು ಹೆಂಗೆ ನೀವು ಸೈನ್ ಹಾಕ್ತೀರಿ? ಇದು ರಾಂಗ್ ಅದ, ತಪ್ಪದ. ಇಂಥ ತಪ್ಪನ್ನು ಮತ್ತೆ ಮತ್ತೆ ಮರುಕಳಿಸಬಾರ್ದು. ಯಾವುದೇ ಯಾವುದೇ ಊರಾಗ ಮಾಡಬಾರ್ದು, ನಮ್ದೊಂದೇ ಊರಾಗ ಅಂತಲ್ಲ, ಯಾವ ಊರಾಗೂ ಮಾಡಬಾರ್ದು ನೀವು. ಅದಕ್ಕೆ ನಮ್ದೊಂದು ಒತ್ತಾಯ ಏನದಂದ್ರೆ, ಪುನಃ ಈಗ ಯಾರು ತಪ್ಪು ಮಾಡ್ಯಾರ, ಮೊನ್ನೆ ಹೇಳಿ ಸಾಹೇಬ್ರೆ, ತಪ್ಪು ಎಲ್ಲಿ ಜರುಗ್ಯದ ಅವರಿಗೆ ತಪ್ಪಿತಸ್ಥರಿಂದ ಕ್ರಮ ತಗೊಳ್ಬೇಕು. ನಾವು ಇದನ್ನ ವಿಡ್ರಾ ಮಾಡ್ಕೋಬೇಕಾದ್ರೆ ನಮ್ಮ ಕಂಡೀಷನ್ ಇವು. ನಾವೀಗ ನೀವು ಬಂದಾರ ಅಂದ್ರೆ ಕೊಟ್ಟು ಮನೆ ಪತ್ರ ಕಳಿಸಿದ್ರೆ ಆಯ್ತು, ದೌಡ್ ಎದ್ದು ಹೋದ್ರೆ ಆಯ್ತು ಅಂತ ಆ ಆಲೋಚನೆಯಲ್ಲಿ ನಾವು ಕುಂತಿಲ್ಲ. ಇದು ಎಷ್ಟು ದಿನ ಹೋಗಲ್ಲಕ್ಕ ನಾವು ಕೂಡ್ತೀವಿ. ನೀವು ಭರವಸೆ ಕೊಟ್ಟರೆ ಮಾತ್ರ ನಾವು ಇದನ್ನ ವಿಡ್ರಾ ಮಾಡ್ಕೊತೀವಿ. ಏನ್ರಿ ಮಾದೇವನವ್ರೆ, ಭರವಸೆ ಏನಿರ್ಬೇಕು? ಆ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸ್ಬೇಕು.
ಹೋಗಿ ಮಾಡಿ ಒಯ್ ಒಯ್ ಹೋಸ್ ಮಂದಿ ನೀನ ಮಾಡಿ ತಂದು ಕೊಡು.
ಫೇಕ್ ಬಿಲ್ಲು, ಬೋಗಸ್ ಬಿಲ್ಲು ಮತ್ತು ಕಳಪೆ ಮಟ್ಟದ ಸಾಮಾನುಗಳ ಹಾಕೋದ್ರ ಮೂಲಕ ಅಲ್ಲಿ ಕೆಲಸ ನಿರ್ವಹಿಸ್ಯಾರ, ಅದ್ರ ಮೇಲೆ ಕ್ರಮ ಆಗ್ಬೇಕು.
ಹಾಂ, ಹೆಸರು ಬರ್ರಿ.
ಮತ್ತು ಈಗ ಜೀರೋಲಿಂದ ಪ್ರಾರಂಭದಿಂದ ವರ್ಕ್ ವರ್ಕ್ ಚಾಲು ಮಾಡ್ಬೇಕು.
ರಾಮನ್ ಕೊಡು. ಹಾಂ, ರಾಮನ್ ಹೊಸ ಮಂದಿ ಸಹಿ ತಗ, ಸಹಿ ಮಾಡಿಸಿ.
ಎಸ್ಟಿಮೇಟ್ನಾಗ ಏನಿಟ್ಟಿದ್ರೆ ಹಂಗೆ ಮಾಡ್ರಿ, ನಮ್ಮ ಎಸ್ಟಿಮೇಟ್ನಾಗ ಇರ್ಲಾರ್ದು ಮಾಡ್ರಿ ಅಂತ ಹೇಳಲ್ಲ. ಎಸ್ಟಿಮೇಟ್ನಾಗ ಏನದ ಅದನ್ನೇ ಮಾಡ್ರಿ. ಎಸ್ಟಿಮೇಟ್ನಾಗ ಇರೋದೇ ಬೇರೆ, ನಾವು ಒಂದು ಹೊಸದು ಕೇಳ್ತಿದ್ವಿ ಅಂದ್ರೆ ನಮ್ಮ ಮಾತು ಒಪ್ಪಿಗೆ ಬೇಡ್ರಿ. ಎಸ್ಟಿಮೇಟ್ ಏನು ಹೇಳ್ತದೆ ಅದ್ರ ಏನದ ಅದೇ ಪ್ರಕಾರ ಇರ್ಬೇಕು ಅಲ್ಲಿ ಕೆಲಸ. ಅದಿತ್ತಂದ್ರೆ ನಾವು ಮತ್ತೆ ನಿಮ್ಮ ಮಾತಿಗೆ ಬೆಲೆ ಕೊಡ್ತೀವಿ, ಅಧಿಕಾರಿಗಳಿಗೆ ಬೆಲೆ ಕೊಡ್ತೀವಿ. ಅದು ಎಲ್ಲರೀ ಸುಮ್ ಕಾಟಾಚಾರಕ್ಕೆ ನಿಮ್ಮ ಮನೆ ಪತ್ರ ತೊಗೊಂಡ್ವಿ ಮ್ಯಾಲ ಕಳಿಸಿದ್ವಿ ಅಂತ ಕಳಿಸಿದ್ರಿ ಅಂದ್ರೆ ನಾವು ಮತ್ತೆ ಇದನ್ನ ಮರು ಕಳಿಸ್ಬೇಕಾಗ್ತದೆ. ಇಲ್ಲಿ ಬಿಟ್ಟಿವಿ ಮತ್ತೆ ಸಿ ಎಸ್ ಆಫೀಸ್ ಮುಂದೆ ಕುಂದಿರ್ತೀವಿ, ಡಿ ಸಿ ಆಫೀಸ್ ಮುಂದೆ ಕುಂದಿರ್ತೀವಿ. ನಮ್ಗೇನು ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡಕ್ಕೆ ಯಾರ್ದು ಅಂಜಿಕೆನಿಲ್ಲ, ಯಾರ್ದು ಭಯನಲ್ಲ. ನಾವು ತಪ್ಪು ಮಾಡಕತ್ತಿದವ್ರು ಎದರ್ಬೋದು. ನಮ್ಗೆ ನೀರೇ ಇಲ್ಲ, ನೀರಿನ ಹೆಸರಲ್ಲಿ ಬಿಲ್ ಬೀಳ್ತದೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಅಂದ್ರೆ ಅರ್ಥ ಏನು? ಈಗ ನೀವಿಲ್ಲೇ ಕುಂತಿರಲ್ಲ ಊರಿನವ್ರೆ, ಯಾರಿಗಾದ್ರ ನೀರು ಬರ್ತಾವನ್ರಪ್ಪ ಅಲ್ಲಿ?
ಯಾರು ಬರ್ತಾರೆ?
ನೀರೆಲ್ಲ ಕೂಡಲ್ಲ.
ನೀರೇ ಇಲ್ಲ, ನೀರಿಲ್ಲ, ನಮಗೆ ನೀರಿನ ಸೌಕರ್ಯ ಇಲ್ಲ, ಮತ್ತೆ ಖರ್ಚು ಬೀಳ್ತದೆ ಅಂದ್ರೆ ಹೆಂಗಿದೆ ಅರ್ಥ?
ನೀರೆಲ್ಲ ಕೂಡ.
ಪಾಪ.
ಹೊಸ ನಳ ಮಾಡ್ಲಕ್ ಹೋಗಿ ಹಳೆ ನಳ ಹಳೆ ಹಳಿವು ಕೆಟ್ಟ ಹೋಗ್ಯಾವ.
ಹಾಂ, ಕೆಟ್ಟ ಹೋಗ್ಯಾವ.
ಅರ್ಥ ಆಯ್ತ್ರಿ?
ನಾವು ಬರೋ ನೀರ್ನಾಗ ಗಬ್ಬೆದ್ದು ಹೋಗ್ಯಾವ.
ಹೊಸವು ಮಾಡ್ಲಕ್ ಹೋಗಿ ಹಳಿವು ಕೆಟ್ಟವ.
ಹೊಸ ಮಾಡು, ಹೊಸ ಮಾಡ್ಕ ಆಯುಷ್ ಕೆಟ್ಟ ಹೋಗ್ಯಾವ.
ಕೊಡ ತಗೊಂಡು ಹೆಣ್ಮಕ್ಳು ನಾವು ಮುಂಜಾನೆ.